ನಮ್ಮೂರು ಸಿದ್ದಾಪುರ, ಕೂಡ್ಲಿಗಿ ತಾಲೂಕು, ಬಳ್ಳಾರಿ, ಹೊಸಪೇಟೆ ಡಿಸ್ಟಿಕ್ಕು. ಎಲ್ಲ ಕಂಪ್ನಿಗಿಂತನೂ ವಿವೇಕ ಚೆನ್ನಾಗಿ ಬರ್ತೈತೆ ಹೀರೆಕಾಯಿ. ನಾವು ಎಲ್ಲ ಕಂಪ್ನಿಗಿಂತನೂ ಇದೇ ಫಸ್ಟ್ ಹಾಕಿರೋದು, ಆದರೂ ಭಾರಿ ಚೆನ್ನಾಗಿ ಬಂದೈತೆ.
ಉದ್ದ ಬರುತ್ತೆ.
ಉದ್ದ ಬರುತ್ತೆ. ಹೆಚ್ಚು ಕಮ್ಮಿ 32, 33 ದಿನಕ್ಕೆ ಕಟಿಂಗ್ ಬರುತ್ತೆ. ಎಲ್ಲ 36, 38 ದಿನಕ್ಕೆ ಬಂದರೆ ಇಳುವರಿನೂ ಚೆನ್ನಾಗೈತೆ, ಫಿನಿಶಿಂಗು ಚೆನ್ನಾಗೈತೆ, ಉದ್ದನೂ ಚೆನ್ನಾಗಿ ಬರ್ತೈತೆ. ಅವು ಎಲ್ಲ ನಾನು ಎಲ್ಲ ಇದು ಮಾಡಿದರೆ ಇದೇ ಚೆನ್ನಾಗಿ ಅನ್ನಿಸ್ತೈತೆ ಹೀರೆಕಾಯಿ. ಎಲ್ಲ ಮಾರ್ಕೆಟೂ ಚೆನ್ನಾಗಿ ಹೋಗ್ತೈತೆ. ಅದು ಎಲ್ಲ ಉಕ್ಕಿನ 50 ರೂಪಾಯಿ ಏನು ಹೆಚ್ಚಿಗೆನೇ ಆಗ್ತದೆ ಹೊರತು ಏನು ಕಮ್ಮಿ ಆಗ್ತಿಲ್ಲ. ಆಮೇಲೆ ಒಳ್ಳೆ ಚಿಗುರು ಆಯ್ತು, ರೋಗ ಇಲ್ಲ, ಎಲ್ಲ ಚೆನ್ನಾಗಿ ಬರುತ್ತೆ ಕಾಯಿನು. ಅಷ್ಟು ರೋಗ ಇರಲ್ಲ, ಎಲ್ಲ ಫುಲ್ಲು ಪ್ಲಾಟೆಲ್ಲ ಚೆನ್ನಾಗೈತೆ, ಏನು ಇದಾಗಲ್ಲ, ಔಷಧ ಕಮ್ಮಿ ತಾಂತತೆ, ಚೆನ್ನಾಗಿ ಬರುತ್ತೆ.
ನಿಮ್ಮ ಹೆಸರಣ್ಣ?
ನಮ್ಮ ಹೆಸರು ತಿಪ್ಪೇಸ್ವಾಮಿ ಅಂತಂದು.
ನಿಮ್ಮೂರು?
ನಮ್ಮೂರು ಸಿದ್ದಾಪುರ.
ತಾಲೂಕು?
ತಾಲೂಕು ಕೂಡ್ಲಿಗಿ.
ಓಕೆ, ಧನ್ಯವಾದ, thanks ಅಣ್ಣ.
ಓಕೆ.